ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಕೇತುಗ್ರಹವು ತನ್ನ ರಾಶಿಯನ್ನು ಬದಲಾಯಿಸಲಿದೆ. ಇಪ್ಪತ್ತು ಇಪ್ಪತ್ತೈದರಲ್ಲಿ ಕೇತುವಿನಿಂದ ಯಾವ ರಾಶಿಗೆ ಶುಭ, ಯಾವ ರಾಶಿಗೆ ಅಶುಭ ಅನ್ನೋದನ್ನು ನೋಡೋಣ ಬನ್ನಿ. ಧನುರಾಶಿ. ಧನುರಾಶಿಯ ನಾಲ್ಕನೇ ಮನೆಯಲ್ಲಿ ಕೇತು ಸಂಚರಿಸಲಿದ್ದಾನೆ. ಈ ಮನೆಯು ವ್ಯಕ್ತಿಯ ಅದೃಷ್ಟ ಮತ್ತು ಧಾರ್ಮಿಕ ವಿಚಾರಕ್ಕೆ ಸಂಬಂಧಿಸಿದೆ. ಕೇತುವಿನ ದೃಷ್ಟಿಯು ನಿಮ್ಮ ಮೊದಲನೇ ಮತ್ತು ಐದನೇ ಮನೆಯ ಮೇಲಿರುವುದು. ಹಾಗಾಗಿ ನಿಮಗೆ ಈ ಅವಧಿಯಲ್ಲಿ ತಂದೆ, ತಾಯಿ ಮತ್ತು ಗುರುಗಳ ಸಂಪೂರ್ಣ ಬೆಂಬಲ ದೊರಕುವುದು. ಧಾರ್ಮಿಕ ಕೆಲಸಗಳಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗಲಿದೆ. ಸಮಾಜ ಸೇವೆ ಮತ್ತು ಪರೋಪಕಾರದ ಕೆಲಸಗಳಲ್ಲಿ ನೀವು ತೊಡಗುವಿರಿ. ಸಮಾಜದಲ್ಲಿ ನಿಮ್ಮ ಗೌರವ, ಖ್ಯಾತಿ ಹೆಚ್ಚಾಗಲಿದೆ. ಪ್ರಯಾಣವನ್ನು ಮಾಡುವುದರಿಂದ ನಿಮಗೆ ಹೆಚ್ಚಿನ ಲಾಭವಿದೆ. ಪ್ರೀತಿಯಲ್ಲಿರುವವರ ನಡುವೆ ಮನಸ್ತಾಪ ಉಂಟಾಗುವ ಸಾಧ್ಯತೆ ಇದೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಒತ್ತಡ ಎದುರಾಗುವ ಸಂಭವವಿದೆ. ನೆಕ್ಸ್ಟು ಮಕರ ರಾಶಿ. ಮಕರ ರಾಶಿಯ ಎಂಟನೇ ಮನೆಯಲ್ಲಿ ಕೇತು ಸಂಚರಿಸಲಿದ್ದಾನೆ. ಈ ಮನೆಯು ಅಪಘಾತ ಮತ್ತು ಆಕಸ್ಮಿಕಗಳಿಗೆ ಸಂಬಂಧಿಸಿದೆ. ನಿಮ್ಮ ಹನ್ನೆರಡನೇ, ಎರಡನೇ ಮತ್ತು ನಾಲ್ಕನೇ ಮನೆಯ ಮೇಲಿರದಿ ಮೇಲಿರಲಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ವಾಹನವನ್ನು ಚಲಾಯಿಸುವಾಗ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಇಲ್ಲದಿದ್ದರೆ ಅಪಘಾತವಾಗುವ ಸಂಭವವಿದೆ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನೀವು ಸಾಕಷ್ಟು ಕಾಳಜಿಯನ್ನು ವಹಿಸಬೇಕು. ಹಣಕ್ಕೆ ಸಂಬಂಧಿಸಿದಂತೆ ನೀವು ಎಚ್ಚರಿಕೆಯಿಂದ ಇರಬೇಕು. ಈ ಅವಧಿಯಲ್ಲಿ ನಿಮ್ಮ ವ್ಯವಹಾರವನ್ನು ವಿಸ್ತರಿಸಬಹುದಾಗಿದೆ. ನಿಮ್ಮ ಪಿತ್ರಾರ್ಜಿತ ವ್ಯಾಪಾರವು ಉತ್ತಮವಾಗಿ ನಡೆಯುವುದು. ನಿಮ್ಮ ಯಾವುದಾದರೂ ಹಳೆಯ ಸಂಪತ್ತನ್ನು ಮಾರಿ ಹೊಸ ಸಂಪತ್ತನ್ನು ಖರೀದಿಸುವ ಯೋಗವಿದೆ. ನೆಕ್ಸ್ಟು ಕುಂಭರಾಶಿ. ಕುಂಭರಾಶಿಯ ಏಳನೇ ಮನೆಯಲ್ಲಿ ಕೇತು ಸಂಚರಿಸಲಿದ್ದಾನೆ. ಈ ಮನೆಯು ವ್ಯಕ್ತಿಯ ವಿವಾಹ ಮತ್ತು ಪಾಲುದಾರಿಕೆಗೆ ಸಂಬಂಧಿಸಿದೆ. ಕೇತು ದೃಷ್ಟಿಯು ನಿಮ್ಮ ಹನ್ನೊಂದನೇ, ಒಂದು ಒಂದನೇ ಮತ್ತು ಮೂರನೇ ಮನೆ ಮೇಲಿರುವುದು. ಕುಂಭರಾಶಿ ಜನರಿಗೆ ಕೇತುವಿನ ಈ ಚಲನೆಯಿಂದ ಉತ್ತಮ ಯಶಸ್ಸು ದೊರಕಲಿದೆ. ನಿಮ್ಮ ಸ್ನೇಹಿತರಿಂದ ನಿಮಗೆ ಈ ಸಮಯದಲ್ಲಿ ರಾ ಲಾಭವಾಗುವುದು. ಪಾಲುದಾರಿಕೆಯಲ್ಲಿ ಕೆಲಸ ಶುರು ಮಾಡಲು ಇದು ಉತ್ತಮ ಸಮಯವಾಗಿರುವುದು.
ನಿಮ್ಮ ಸಹೋದರರೊಂದಿಗಿನ ಎಲ್ಲ ತಪ್ಪು ತಿಳುವಳಿಕೆಯ ಈ ಅವಧಿಯಲ್ಲಿ ದೂರಾಗುವುದು ಮತ್ತು ನಿಮಗೆ ಪಿತ್ರಾರ್ಜಿತ ಸಂಪತ್ತು ದೊರಕುವ ಯೋಗವಿದೆ. ನೆಕ್ಸ್ಟು ಮೀನರಾಶಿ. ಈ ರಾಶಿಯ ಆರನೇ ಮನೆಯಲ್ಲಿ ಕೇತು ಸಂಚರಿಸಲಿದ್ದಾನೆ. ಈ ಮನೆಯು ವ್ಯಕ್ತಿಯ ರೋಗ, ಋಣ ಮತ್ತು ಶತ್ರುವಿಗೆ ಸಂಬಂಧಿಸಿದೆ. ಕೇತುವಿನ ದೃಷ್ಟಿಯು ನಿಮ್ಮ ಹತ್ತನೇ, ಹನ್ನೆರಡನೇ ಮತ್ತು ಎರಡನೇ ಮನೆಯ ಮೇಲಿರುವುದು. ಹಾಗಾಗಿ ನಿಮಗೆ ಕೇತುವಿನಿಂದ ಶತ್ರುಗಳ ವಿರುದ್ಧ ಜಯ ಸಿಗುವುದು. ಹಳೆಯ ಕಾಯಿಲೆಗಳು ದೂರಾಗುವ ಸಂಭವವಿದೆ. ಈ ಅವಧಿಯಲ್ಲಿ ನೀವು ನಿಮ್ಮ ಕೆಲಸದ ಸ್ಥಳವನ್ನು ಬದಲಾಯಿಸಬಹುದು. ಉತ್ತಮ ಹಾಗೂ ದೊಡ್ಡ ಕೆಲಸ ನಿಮಗೆ ದೊರಕುವ ಯೋಗವಿದೆ. ವಿದೇಶಕ್ಕೆ ತೆರಳಿ ನಿಮ್ಮ ವ್ಯಾಪಾರವನ್ನು ಹೆಚ್ಚಿಸುವ ಯೋಗ ಕೂಡ ಇರುವುದು. ಮಾತಿನ ಮೇಲೆ ಹಿಡಿತ ಇರುವುದು ಉತ್ತಮ. Thank you. Hare Srinivasa.